ಹಾಯ್ ಫ್ರೆಂಡ್ಸ್, ನಾನು ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಬ್ಯಾಳೆ ಕುದ್ಸೀನಿ ರೀ, ನುಗ್ಗಿಕಾಯಿ ಕುದಿಯಕ್ಕೆ ಇಟ್ಟೀನಿ, ಹೆಸ್ರು ಕಾಳು ಕುದಿಯಕ್ಕೆ ಇಟ್ಟೀನಿ. ಈಗ ಸಬ್ಬಸ್ಗಿ ಮಾಡ್ಬೇಕು ಪಲ್ಯ. ನೋಡಿರಿ, 12 ಗಂಟೆ 20 ನಿಮಿಷ ಆಗೈತಿ. ಕಡ್ಲೆ ಗಿಡ ತಿನ್ನಕತ್ತೀವಿ ನೋಡಿರಿ ವರ್ಣಿಕಾ ನಾನು ಈಗ. ನೋಡಿರಿ, ಸಾರು ಮಾಡೀನಿ, ಸಬ್ಬಸ್ಗಿ ಹಾಕಿ ಹೆಸ್ರು ಕಾಳು ಹಾಕಿ ಪಲ್ಯ ಮಾಡೀನಿ ನೋಡಿರಿ. ಸಾರು ಕುದಿಯಕತ್ತೈತಿ ನೋಡಿರಿ. ಖಾರ ಹಾಕಕತ್ತೀನಿ ಈಗ. ಖಾರ ಉಪ್ಪು ಎಲ್ಲ ಹಾಕೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾ ಏನೋ ತಪ್ಪು ಮಾತಾಡಿದರೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನೋಡಿರಿ ನೋಡಿರಿ, ಸಾರು ಕುದಿಯಕತ್ತೈತಿ. ನುಗ್ಗಿಕಾಯಿ ಹಾಕೀನಿ ನೋಡಿರಿ. ಅನ್ನಕ್ಕೆ ಇಡ್ಬೇಕೀಗ.
ನಾವು ಇವಾಗ ಬಕ್ರಿ ಮಾಡತ್ತಿದ್ದೇವೆ, ಬಕ್ಕರಿ ಮಾಡತ್ತಿದ್ದೇವೆ. ಆಮೇಲೆ ಊಟ ಮಾಡುದು. ಈಗ ನಮ್ಮ ಮಮ್ಮಿ ಬಕ್ಕರಿ ಮಾಡತ್ತಿದ್ದಾಳೆ. ಈಗ ತೋರಿಸ್ತೀನಿ ಬರ್ರಿ. ಇದು ಈಟ ಐತಲ್ಲ ರೀ.
ಸಗಿ.
ಇದು ಇಟ್ಟರಿ. ಈಗ ನಮ್ಮ ಮಮ್ಮಿ ನೀರು ಹಾಕಿ ಕಲ್ಸಾತಾರ್ರಿ. ಇನ್ನೊಂದು ಸ್ವಲ್ಪ ನೀರು ಹಾಕಿ ಚಮಚ ಅಂತ ತಗೊಂಡು ಹಿಂಗೆ ಹಿಂಗೆ ಕೈ ಹಾಕ್ಬೇಕ್ರಿ. ಆಮೇಲೆ ಮತ್ತೆ ಸ್ವಲ್ಪ ನೀರು ಹಾಕ್ಬೇಕ್ರಿ. ಮತ್ತೆ ಆಮೇಲೆ ತಣ್ಣೀರು ಹಾಕ್ಬೇಕ್ರಿ. ತಣ್ಣೀರು ಹಾಕ್ಬೇಕು. ಆಮೇಲೆ ಕುದಿಸೋಂಗಿಲ್ಲ ಆದ. ಆಮೇಲೆ ಬಕ್ಕರಿ ಪಡೆದು. ಇದು ಕಿಚನ್, ಇದು ಗ್ಯಾಸ್, ಇದು ಸಿಲಿಂಡರ್, ಇದು ಅಡಿಗೆ ಮನೆ. ಒಳಗೊಂದ್ ಕಾಟ ಇದೆ, ರೂಮ್ದಾಗೊಂದ್ ಕಾಟ ಇದೆ, ರೂಮ್ದಾಗೊಂದ್ ಕಾಟ ಇದೆ.
ಏ.
ಮತ್ತು ಮಂಚ ಹಾಕಿದ್ದೇವಿ, ಬೆಡ್ ಹಾಕಿದ್ದೇವಿ.
ಹ್ಮ್. ಹ್ಮ್.
ಒಳ ರೂಮ್ದಾಗು ಎರಡು ಬೆಡ್ ಹಾಕಿದ್ದೇವೆ. ಈಗ ಫ್ರೆಂಡ್ಸ್, ಈಗ ಕೆಲಸ ಹಾಕ್ತಿದ್ದೇವಿ. ಅದು ಹಿಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು, ಹಿಂಗ್ ಹಿಂಗ್ ಮಾಡಬೇಕು.
ಈಗ ಬಕ್ಕರಿ ಮಾಡತ್ತಿದ್ದೇವೆ ನೋಡಿ ಫ್ರೆಂಡ್ಸ್, ಇಲಾಗೈತಿ. ನಿನ್ನೆ ನಮ್ಮ ಮಮ್ಮಿದ ಮಾರ್ಕೆಟಿಗೆ ಹೋಗಿದ್ವಿ, ಅಲ್ಲಿ ನೋವಾಗಿತ್ತವಿ. ಅದು ಭಾಳ ನೋವು ಸಾಧ್ಯತೆ. ಈಗ ಬಕ್ಕರಿ ಬಕ್ಕರಿ ಮಾಡತ್ತಿದ್ದಾಳೆ ನಮ್ಮ ಮಮ್ಮಿ. ಈಗ ಬಕ್ಕರಿ ಮಾಡತ್ತಿದ್ದೇವೆ, ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬರೇ ಬರೇ ಅವಲಕ್ಕಿ ಉಪ್ಪಿಟ್ಟು, ಅವಲಕ್ಕಿ ಉಪ್ಪಿಟ್ಟು. ನಿನ್ನೆ ದೋಸೆ, ನಾಳೆ ಪಡ್ಡು, ಮತ್ತು ನಾಳೆ ಉಪ್ಪಿಟ್ಟು, ಉಪ್ಪಿಟ್ಟು ಅವಲಕ್ಕಿ, ಉಪ್ಪಿಟ್ಟು ಅವಲಕ್ಕಿ, ಉಪ್ಪಿಟ್ಟು ಅವಲಕ್ಕಿ. ನೋಡಿ ಫ್ರೆಂಡ್ಸ್, ಅವಲಕ್ಕಿ ಉಪ್ಪಿಟ್ಟು ತಿನ್ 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 ಬ್ಯಾಸ ಆಗ್ಬಿಟ್ಟಿತ್ತು. ನೋಡಿ ಫ್ರೆಂಡ್ಸ್, ನನ್ನ ಕೂದಲ ಎಷ್ಟು ಉದ್ದ ಬಂದ, ನನ್ನ ಕೂದಲ ಎಷ್ಟು ಉದ್ದ ಬಂದ ಮಮ್ಮಿನ ಕೂದಲ. ನಮ್ಮ ಅಪ್ಪಾಜಿಗೂ ಹೊರಗಡೆ ಹೋಗುತ್ತಾರು ಅಲ್ಲಿ ಊರಿಗಂತೆ. ಈಗ ಬರ್ತಾರೆ ನಮ್ಮ ಅಪ್ಪಾಜಿ, ತಡ ಆಗುದಿಲ್ಲ, ಈಗ ಅರ್ಧ ತಾಸು ಬಿಟ್ಟು ಬರ್ತಾರೆ. ನೋಡಿ ಫ್ರೆಂಡ್ಸ್, ಆತಿ ಬಕ್ರಿ ಅಂಚು ಕುದಾತಿದೆ.
ಹಂಚು ಕುದಿಯಾಕತ್ತತ್ರಿ.
ಅಂಚು ಕುದಾತೈತಿ. ಈಗ ಬಕ್ಕರಿ ಹೆಂಗಂತ ತೋರಿಸ್ತೀನಿ ಬರ್ರಿ. ಇದು ಹಿಂಗ್ರಿ, ಹಿಂಗ್ರಿ ಇಂತಾದ್ರಿ.
ಏ
ಇದು ಬಿಳಿದರಿ ಆದ ನಮ್ಮ ಕಡೆನೂ ಅಡ್ಗೆ ಸಾಮಾನು ಅದಾವ್ರಿ. ಅಡಿಗೆ ಸಾಮಾನು, ಮೇಕಪ್ ಸೆಟ್ ಅದು ಅದಾವ. ಸರಿ, ಇದು ಇಲ್ಲಿ ಸಾಮಾನು ಇಡುದು, ಇಲ್ಲಿ ಸಾಮಾನು ಇಡುದು. ನಮ್ಮ ಮಮ್ಮಿಗೂ ಬಕರಿ ಮಾಡತ್ತಿದ್ದಾಳೆ. ಹಿಂಗಿಗೂ ಅದು ಬಡಿಬೇಕು. ಹಿಂಗಿಟ್ಕೊಂಡು ಹಿಂಗಿಟ್ಕೊಂಡು ಹಿಂಗೆ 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 ಹಿಂಗೆ.
ಬಿಡು.
ನೋಡಿ ಫ್ರೆಂಡ್ಸ್, ನಾನು ಇಷ್ಟು ಒಳಾದ ಹಿಂಗೆ ಮಾಡ್ತಾ ಸಣ್ಣ. ನೋಡಿ ಫ್ರೆಂಡ್ಸ್, ಈಗ ನಾವು ಅಡಿಗೆ ಮಾಡತ್ತಿದ್ದೇವಿ. ಅನ್ನ ಅನ್ನ ಎಲ್ಲ ಆಗೈತಿ. ಅನ್ನ ಪಲ್ಯ ಆಗಿದ್ದದೆ, ಬಕ್ರಿ ಒದ್ದದಿ, ಸಾರು ಒಂದದಿ, ಅಷ್ಟ ಆಗೈತಿ. ಇದು ಎಲ್ಲ ಆಗೈತಿ. ಇದು ನಮ್ಮ ಮಮ್ಮಿ ಬಕ್ರಿ ಮಾಡತ್ತಿದ್ದೆ ಅಲ್ಲಿ ನೋಡಿ. ಇಂಥದೇ ಅದು ಅರಿಬ್ಯಾಡ್ದು, ಹಿಂಗಂತ ಅರಿಬ್ಯಾಡ್ದು. ನೋಡಿ ಫ್ರೆಂಡ್ಸ್, ನಾ ಅಡಿಗೆ ಅಷ್ಟು ದೊಡ್ಡ.
ಈಗಿನ ಹುಡ್ರಿಗೆ ಏನು ಕಲ್ಸಂಗಿಲ್ಲ ನೋಡ್ರಿ. ನಾವಂತೂ ಮೊಬೈಲ್ ನೋಡಿಕೊಂಡು, ಜನ ನೋಡಿಕೊಂಡು ಹೆಂಗೆ ಮಾತಾಡ್ತಾಳೆ ನೋಡ್ರಿ ನಮ್ಮ ವರ್ಣಿಕಾ. ನಾ ಏನೂ ಕಲಿಸ್ಕೊಟ್ಟಿಲ್ಲ ಆಕೆಗೆ ಒಟ್ಟ. ಯಪ್ಪಾ, ಹೊರಗಡೆ ಅಡ್ಡಾಡ್ಬೇಕಂತ ಅಂತಾರಲ್ಲ, ಇದಕ್ಕೆ ನಾ ಏನೇನು ಕಲಿಸ್ಕೊಟ್ಟಿಲ್ಲ, ಆಕೆ ಮಾತಾಡ್ತಾಳೆ ಎಲ್ಲ. ನೋಡ್ರಿ, ಸಾಯಂಕಾಲ ರೀ ಇದು. ಪಡ್ಡಿಗೆ ಹಿಟ್ಟು ರುಬ್ಬಿಟ್ಟಿನೀಗ, ದೀಪ ಹಚ್ಚಿದ್ನೆ. ಈಗ ಗಿರಣಿಗೆ ಹೋಗಿ ಬರಬೇಕು. ಅನ್ನ.